ಕಾರಣ ನಾನು ಬಹುಶಃ ವಿಧಾನಸಭೆಯಲ್ಲಿ ಆ ಸಂದರ್ಭದಲ್ಲೂ ನಾವು ಚರ್ಚೆ ಮಾಡಿದ್ದೀವಿ. ಈಗ ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಪೊಲೀಸ್ ಇಲಾಖೆಯಿಂದ ಪ್ರತಿನಿತ್ಯ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥವರೇ ದರೋಡೆ ಮಾಡ್ತಕ್ಕಂಥದ್ದು ಚಿತಾವಣೆ ಏನಿದೆ, ಬಹುಶಃ ಮೊನ್ನೆ 7 ಕೋಟಿ ಹೇಳಿದ್ರಲ್ಲ ಅಶೋಕ್ ಅವರು, ಅದು ಯಾವುದೋ ಕಾರ್ನಲ್ಲಿ ಯಾವುದು GPSನ ಅಳವಡಿಸಿದ್ರು. ಆ GPS ಅಳವಡಿಸಿದ್ರಿಂದ ನಿಮ್ಗೆ 7 ಕೋಟಿ ದುಡ್ಡು ವಾಪಸ್ ಪಡೀಲಿಕ್ಕಾಯ್ತು. ಎಲ್ಲಿದ್ದಾರೆ ಅಂತ ಟ್ರೇಸ್ ಔಟ್ ಮಾಡಿದ್ರು. ಬಹುಶಃ GPS ಇಲ್ಲದೆ ಹೋಗಿದ್ರೆ ಅದು ಎಲ್ಲಿಗೆ ಹೋಗ್ತಿತ್ತೋ ಗೊತ್ತಿಲ್ಲ. ಅದು ಸರ್ಕಾರದಿಂದ ಏನು ಅದಕ್ಕೆ ಶಾಬಾಷ್ಗಿರಿ ಅಂತಾರೆ ಒಂದು ಕಡೆ, ಇನ್ನೊಂದು ಕಡೆ ಬಹುಶಃ ಪರಪ್ಪನಗ್ರಹಾರ ಅಲ್ಲಿ ನಡೀತಿರ್ತಕ್ಕಂಥ ಘಟನೆಗಳು ಫಸ್ಟು ಒಂದ್ಸಲ ನೀವು ಟಿವಿಲಿ ತೋರಿಸಿದ್ರಿ. ಆಗ ತೋರಿಸಿದಾಗ ಓನ್ಲಿ ಅದು ಯಾರೋ ಒಬ್ಬ ಟೆರರಿಸ್ಟ್ಗೆ ಮೊಬೈಲ್ ಫೋನ್ಗಳು ಕೊಟ್ಟವ್ರೆ, ಅವ್ನು ಕೇಳಿದ್ದೆಲ್ಲ ತಂದು ಕೊಡ್ತಾರೆ, ಇದೆಲ್ಲ ನೀವೇ ಬಿತ್ತರಿಸಿದಿರಿ. ಆಮೇಲೆ ಆ ಗಾಂಜಾ ಪಾಂಜಾ ಎಲ್ಲ ಸೇವನೆ ಮಾಡಿ ಅವರ ನೃತ್ಯ ಮಾಡ್ತಕ್ಕಂಥದ್ದೆಲ್ಲ ತೋರಿಸಿದಿರಿ. ಈಗ ಎರಡನೇ ಬಾರಿ ಇನ್ನೊಬ್ಬ ಮಂತ್ರಿ ಹೋದರು ಜೈಲಿಗೆ. ಮೊದಲನೇ ಬಾರಿ ಗೃಹ ಸಚಿವರು ಹೋದರು. ಗೃಹ ಸಚಿವರು ಹೋಗಿ ಬಂದ ಮೇಲೆ ಈಗ ಮೊನ್ನೆ ಇನ್ನೊಬ್ಬ ಮಂತ್ರಿ ಹೋದ್ರಲ್ಲಿ, ಮಂತ್ರಿ ಹೋಗಿ ಬಂದ ಮೇಲೆ ಈಗ ಬಾಟ್ಲ್ಗಳ ಪ್ರಿಪರೇಷನ್ ಆಗ್ತಿರ್ತಕ್ಕಂಥದ್ದನ್ನು ನೀವು ತೋರಿಸ್ತಾ ಇದ್ದೀರಿ. ಆ ಮಂತ್ರಿ ಅಲ್ಲಿ ಹೋಗಿದ್ದು ಯಾವ ತಪಾಸಣೆ ಮಾಡಕ್ ಹೋದ್ರು? ಇಲ್ಲ ಡಿಸ್ಟಿಲರಿನ ಪ್ರಾರಂಭ ಮಾಡಿ ಅಂತ ಹೇಳಿ ಡೈರೆಕ್ಷನ್ ಕೊಡಕ್ ಹೋಗಿದ್ರ? ಇದು ನಡೀತಾ ಇರ್ತಕ್ಕಂಥದ್ದು quality Check ಮಾಡ್ಲಿಕ್ಕೆ.
Quality check, quality check.
ಪಾಪ ಮೊನ್ನೆ ಅವ್ರು ನೀವು ಪಾಪ ಅದೆಂಥದ್ದು ಇಬ್ರು MLAಗಳು ಜೈಲವ್ರು ಅಂತ ಅವ್ರು ರುಜು ಹಾಕ್ಸಕ್ ಹೋಗೋರು ಅಂತ ನೀವು ಅಂತೀರಿ. ಅದು ಬಹುಶಃ ನೋಡಿದ್ರೆ ಈ ಕ್ವಾಲಿಟಿ ಚೆಕಪ್ ಹೋಗಿದ್ರು ಅಂತ ಕಾಣಿಸ್ತದೆ, ಬಾಟ್ಲ್ ಹೆಂಗ್ ನಡೀತಿದೆ ಅಂತ ಹೇಳಿ. ಇದೇನು ಅರ್ಥ ಇದೆಯಾ ಇದಕ್ಕೆ? ಇದೊಂದು ಸರ್ಕಾರ ಅಂತ ಕರಿತೀರಾ? ಅಂದ ಇವತ್ತು ಹಲವಾರು ವಿಷಯಗಳು ಈ ಸರ್ಕಾರದಲ್ಲಿ ಅಕ್ರಮ ದಂಧೆಗಳೇನು ನಡೀತಾ ಇದೆ. ಆ ಒಂದು ವಿಷಯಕ್ಕೋಗಿ ನಾವು ಉತ್ತರ ಕರ್ನಾಟಕದ ಜನಗಳಿಗೆ ಬೇಸರ ಆಗಬಾರ್ದು ಅಂತ ಹೇಳಿ ಪ್ರಥಮವಾಗಿ ಮೊದಲನೇ ಆದ್ಯತೆ ಉತ್ತರ ಕರ್ನಾಟಕಕ್ಕೆ ಕೊಡ್ತಕ್ಕಂಥ ನಿರ್ಧಾರ ಮಾಡಿ. ಉತ್ತರ ಕರ್ನಾಟಕ ಅಂದ್ರೆ ನಮ್ಮ ಒಟ್ಟಾರೆ ಕರ್ನಾಟಕವೇ, ಬಟ್ ಆ ಭಾಗದಲ್ಲಿ ಒಂದು ಅನುಮಾನಗಳು ವ್ಯಕ್ತಪಡಿಸಿರೋದು ಆಗಬಾರ್ದು ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಿದ್ವಿ.
ಈಗಷ್ಟೇ siddaramaiah ಹೇಳಿದ್ದಾರೆ, ಬಿಜೆಪಿ ಜೆಡಿಎಸ್ ನವರಿಗೆ ಸುಳ್ಳು ಹೇಳೋದು ಚಾಳಿ, ಹಾಗಾಗಿ ಸಮರ್ಥವಾಗಿ ನಾವು ಎದುರಿಸ್ತೀವಿ ಅಂತ ಹೇಳಿದ್ದಾರೆ ಸದನದಲ್ಲಿ.
ಪಾಪ ಅವ್ರೊಬ್ಬರೇ ಸತ್ಯ ಹರಿಶ್ಚಂದ್ರ ಈ ರಾಜ್ಯದಲ್ಲಿ, ಅವ್ರು ಬಿಟ್ಟರೆ ಸತ್ಯ ಹರಿಶ್ಚಂದ್ರ ಇಲ್ಲ. ಸತ್ಯ ಹರಿಶ್ಚಂದ್ರ ಹೋಗ್ಬೇಕಾದ್ರೆ ಕಾಡಿಗೆ siddraman ಹುಂಡಿ ಮೇಲೆ ಹೋಗಿದ್ದು. ಅದರಿಂದ siddaramaiah ನವರು ಪಾಪ ಅವರೊಬ್ಬರೇ ಈ ರಾಜ್ಯದ ಸತ್ಯ ಹರಿಶ್ಚಂದ್ರ ಇದ್ರು, ನಾವೆಲ್ಲ ಸುಳ್ಳುಗಾರರು.
ಈಗ ಅವ್ರು ಯಾಕೆ ಹೇಳ್ತಾ ಇದ್ದಾರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೆ, DK ಯಾಕೆ ಹೇಳ್ತಾರೆ ಸತ್ಯವೇ ನಮ್ಮ ತಾಯಿ ತಂದೆ ಅಂತ? ಅವ್ರು ಯಾಕೆ ಹೇಳ್ತಾ ಇದ್ದಾರೆ? ಮತ್ತೆ ಮಾತು ಕೊಟ್ಟಿರೋ ಪ್ರಕಾರ ನಡ್ಕೊಳ್ಳಿ ಅಂತ ಟ್ವೀಟ್ ಯಾಕೆ ಮಾಡ್ತಾ ಇದ್ದಾರೆ? ಸುಳ್ಳು ಹೇಳ್ತಾ ಇರೋರು siddaramaiah ಅಂತ ಜಗಜ್ಜಾರ ಅವ್ರ ಪಾರ್ಟಿಯವ್ರು ಹೇಳ್ತಾ ಇದಾರಲ್ಲ, ನಾವಲ್ಲ. ಎಲ್ಲ MLA. Word is world,
Word is word.
world power ಅಂತೆ. ಮತ್ತೆ ಯಾಕೆ siddaramaiah ನಿಗೆ ಮಾತು ತಪ್ಪಿದ ಅಂತ ಯಾರು ಹೇಳ್ತಾ ಇರೋದು? ಅವ್ರ ಪಾರ್ಟಿಯವ್ರು ಹೇಳ್ತಾ ಇರೋದು, ಬಿಜೆಪಿ JDS ಅಲ್ಲ, ಕಾಂಗ್ರೆಸ್ ಅವರೇ ಎಲ್ಲ MLAಗಳು ಹೇಳ್ತಾ ಇದ್ದಾರೆ ಮಾತು ತಪ್ಪಿದ ಮುಖ್ಯಮಂತ್ರಿ.
ಟಾರ್ಗೆಟ್ ಅಂತ ಹೇಳ್ತಾ ಇದ್ದಾರೆ.
ಇನ್ನೂ ನಾಳೆಯಿಂದ ಯಾವುದೇ ಗೊಂದಲ ಇರಲ್ಲ
ಬರ್ತೀವಿ 28 28ಕ್ಕೆ ನಾಳೆ
ಹೇಳೋಣ.
ಅಂತ ಹೇಳಿ.
28 ದೂರ ಇದೆ, ಬನ್ನಿ ನೋಡೋಣ.
ಅಲ್ಲ, 28ಕ್ಕೆ ನೀವು NDA ಸರ್ಕಾರ ಅಂತೀರ, ಅವ್ರು ನಮ್ದೇ ಸರ್ಕಾರ ಅಂತಿದ್ದಾರೆ.
28. ಈಗ ಬಿಹಾರದಲ್ಲಿ ಲಾಲೂ ಪ್ರಸಾದ್ ಅವ್ರ ಮಗ ತೇಜಸ್ವಿ ಯಾದವ್ 18ನೇ ತಾರೀಕು ಓತ್ ತಗೋತೀನಿ ಅಂತ ಹೇಳಿ ಮೊದಲೇ ಘೋಷಣೆ ಮಾಡಿಬಿಟ್ರು. ಈ ಸಲ ನಮ್ಮದೇ ಸರ್ಕಾರ, 18ನೇ ತಾರೀಕು ಓದ್ಗೂ ಡೇಟನ್ನು ತೀರ್ಮಾನ ಮಾಡಿದ್ದೀನಿ ಅಂತ ಹೇಳಿದ್ರು.
ಡೇಟು
ಅದೇ ಥರ ಇವರು ಪಾಪ ಯಾವುದೋ ಭ್ರಮಾಲೋಕದಲ್ಲಿ ಏನು ಕಳೆದ 2.5 ವರ್ಷ ರಾಜ್ಯದ ಅಭಿವೃದ್ಧಿ ಮಾಡಿ ಜನ ಅಯ್ಯೋ ಮತ್ತೆ ಚುನಾವಣೆ ಬಂದರೆ ಇವ್ರನ್ನೇ ಗೆಲ್ಲಿಸಬೇಕು ಅಂತ ಕಾಯ್ತಾವ್ರೆ.
ಸರ್, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತವೆ, ಮೈತ್ರಿಯಾಗಿ ಒಟ್ಟಿಗೆ ಹೋಗ್ತೀವಿ.
ಅದಕ್ಕೆ ಅವ್ರು ಆ ಮಟ್ಟದಲ್ಲಿ ಅವರು. ಅದರ ಬಗ್ಗೆನೂ ಚರ್ಚೆ ಮಾಡಿದ್ದೀವಿ. ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲೂ ಆದಷ್ಟು ನಾವು ಒಂದು ಸಮನ್ವಯ ಸಮಿತಿ ಮುಖಾಂತರವೇ ಎಲ್ಲ ಜಿಲ್ಲೆನಲ್ಲೂ ಒಂದು ಕೋಆರ್ಡಿನೇಷನ್ ತರಬೇಕು ಅಂತಕ್ಕಂಥದ್ದಕ್ಕೂ ಇವತ್ತು ಚರ್ಚೆ ಮಾಡಿದ್ದೀವಿ. ಬೆಳಗಾವಿ ಅಧಿವೇಶನದ ನಂತರ ನಾವು ಕೂತು ಎರಡೂ ಪಕ್ಷಗಳು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಒಕ್ಕಲಿಗ ಕಮ್ಯುನಿಟಿ ಈಗ ಡಿಮ್ಯಾಂಡ್ ಮಾಡ್ತಾ ಇದೆ DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ. ಹಾಗೇನೆ ಸ್ವಾಮೀಜಿ ಕೂಡ ಹೇಳಿದ್ದಾರೆ. ಸ್ವಾಮೀಜಿ ಕೊಟ್ಟಂತ ಹೇಳಿಕೆ ನಂತರ ಸಾಕಷ್ಟು ಚರ್ಚೆ ಆಗಿದೆ ರಾಜಕೀಯದಲ್ಲಿ.
ಏನು ಚರ್ಚೆ ಆಗಿದೆ?
ಒಕ್ಕಲಿಗ ವರ್ಸಸ್ ಅಹಿಂದ ಅನ್ನುವಂತಹ ರೀತಿಯಲ್ಲಿ ಸರ್, ತಮ್ಮ ಅಭಿಪ್ರಾಯ ಸರ್ ಇದ್ರ
ಅಹಿಂದ.
ಈಗ ನಮ್ಮ ಅಭಿಪ್ರಾಯ, ಇವತ್ತು ಸ್ವಾಮೀಜಿಯವರು ಒಕ್ಕಲಿಗ ಸ್ವಾಮೀಜಿ ಇರ್ಬೋದು, ಕೂರ್ಮ ಸಮಾಜದ ಸ್ವಾಮೀಜಿಗಳಿರ್ಬೋದು, ಇನ್ನೂ ಹಲವಾರು
ಬಗ್ಗೆ?
SCಗಳು.
ಸಮಾಜದ ಸ್ವಾಮಿಗಳಿರ್ಬೋದು, ಚರ್ಚೆ ಮಾಡಿರೋದು ಗಮನಿಸಿದ್ದೇನೆ. ಅದು ಅವರವರ ವೈಯಕ್ತಿಕವಾದಂಥ ಅಭಿಪ್ರಾಯ. ನನ್ನ ಅಭಿಪ್ರಾಯದಲ್ಲಿ ಇಲ್ಲಿ ರಾಜಕಾರಣದಲ್ಲಿ ಧರ್ಮವನ್ನು ನಾವು ಬೆಳೆಸೋದು ಬೇಕಿಲ್ಲ. ಇವತ್ತು ಈ ರಾಜ್ಯದಲ್ಲಿ ನಡೀತಿರ್ತಕ್ಕಂಥದ್ದು ಈ ಕಾಂಗ್ರೆಸ್ನ 140 ಸೀಟ್ ಕೊಟ್ಟು ಈ ನಾಡಿನ ಜನತೆ ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿದ್ರೆ ಸಮಾಜಗಳ ಮಧ್ಯೆ ಬಿರುಕುಂಟು ಮಾಡಿ ಸಂಘರ್ಷಕ್ಕೆ ಮತ್ತು ವಿಶ್ವಾಸದ ಕೊರತೆಯನ್ನು ಜಾತಿ ಜಾತಿಯಲ್ಲಿ ಮೂಡಿಸ್ತಕ್ಕಂಥದ್ದಕ್ಕೆ ಈ ಕಾಂಗ್ರೆಸ್ ನಾಯಕರ ನಡವಳಿಕೆ ಕಾರಣ. ಇಲ್ಲಿ ಇವತ್ತು ಯಾರು ಚಿತಾವಣೆ ಮಾಡಿದ್ರು, ಯಾರು ಅದಕ್ಕೆ ಬಲಿಯಾಗ್ತಾರೆ, ಅದೆಲ್ಲ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ನಾನು ಎಲ್ಲ ಸಮಾಜದ ಪರಮಪೂಜ್ಯ ಸ್ವಾಮೀಜಿಗಳಿಗೆ ಮನವಿ ಮಾಡೋದು, ರಾಜಕಾರಣ ಮಾಡತಕ್ಕಂಥವ್ರಿಗೆ ರಾಜಕೀಯ ಬಿಡಿ, ಧರ್ಮಾಧಿಕಾರಿಗಳು ಈ ವಿಷಯದಲ್ಲಿ ರಾಜಕಾರಣದಲ್ಲಿ ಜಾತಿ, ಏಕೆಂದರೆ ಧರ್ಮಾಧಿಕಾರಿಗಳಿಗೆ ಯಾವುದೇ ರೀತಿಯ ಜಾತಿಯ ವ್ಯಾಮೋಹ ಆಗಲಿ ವ್ಯಕ್ತಿಗಳ ವ್ಯಾಮೋಹ ಆಗಲಿ ಇರಬಾರ್ದು. ಯಾಕೆಂದರೆ ಅದು ಶಿವಕುಮಾರ್ ಅವರೇ ಹೇಳ್ತಾರೆ, ಯಾವ ನಮಗೆ ಬಹಳ ವಚನಗಳು, ಸರ್ವಜ್ಞ ವಚನ ಮತ್ತು ಭಗವದ್ಗೀತೆ ಎಲ್ಲ ಬಹಳ ಹೇಳ್ತಾರೆ. ಅದರಲ್ಲಿ ಏನು ಹೇಳ್ತಾರೆ, ಈ ವ್ಯಾಮೋಹ ಬಿಡಬೇಕು. ಇವತ್ತು ಜಾತಿಗಳ ಮಧ್ಯೆ ಕಂದಕ ಸೃಷ್ಟಿ ಆಗಬಾರ್ದು. ನಾವೆಲ್ಲ ಒಟ್ಟಾರೆ ಅಣ್ಣ ತಮ್ಮಂದ್ರ ಥರ ಇರಬೇಕು, 7 ಕೋಟಿ ಜನ್ಮ. ಇಲ್ಲಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗೋದು ಜಾತಿಯನ್ನ ಪ್ರತಿನಿಧಿಸಲಿಕ್ಕೆ ಮುಖ್ಯಮಂತ್ರಿ ಆಗಲ್ಲ, ನಾಡಿನ ಜನತೆಯನ್ನ ಸಂಪೂರ್ಣವಾಗಿ ಪ್ರತಿನಿಧಿಸ್ತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿ ಆಗೋದು. ಏನು ಒಂದು ಜಾತಿ.